ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಬಂಧುಗಳೇ, ಮನೆ ಕಟ್ಟುವುದು ಮತ್ತು ಅದರಲ್ಲಿ ಸುಖವಾಗಿ ಕುಟುಂಬದೊಡನೆ ಜೀವಿಸುವುದು ಪ್ರತಿಯೊಬ್ಬರ ಕಡ್ಡಾಯ ಕನಸಾಗಿದೆ. ಜೀವನದ ಬಹುಪಾಲು ದುಡಿಮೆಯ ಹಣವನ್ನು ಬಳಸಿ ಕಟ್ಟುವ ಮನೆಯ ವಾಸ್ತು ಮತ್ತು ಆಯ ಶುಭಕರವಾಗಿರಬೇಕು. ಒಂದು ವೇಳೆ ಕೊಂಚ ವ್ಯತ್ಯಾಸವಾದರೂ ಆ ಮನೆಯ ಒಡೆಯನ ಇಲ್ಲವೇ ಅವನ ಕುಟುಂಬಕ್ಕೆ ಕೇಡಾಗುವ ಸಾಧ್ಯತೆ ಇದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಹಾಗಾಗಿ ಮನೆ ಕಟ್ಟುವ ಮೊದಲು ವಾಸ್ತು ಮತ್ತು ಆಯಗಳ ನಿಷ್ಕರ್ಷೆ ಹೇಗಿರಬೇಕೆಂದು ನಾವಿಂದು ನಿಮಗೆ ಹೇಳಲಿದ್ದೇವೆ. ಅಂತ್ಯದವರೆಗೂ ನೋಡಿರಿ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ನಾವೀಗಾಗಲೇ ನಮ್ಮ ಹಿಂದಿನ ವಿಡಿಯೋದಲ್ಲಿ ಜಾಗದ ಆಯ್ಕೆ ಹೇಗಿರಬೇಕು ಮತ್ತು ಮುಹೂರ್ತಗಳ ಕುರಿತಾಗಿ ಹೇಳಿದ್ದೇವೆ. ಇಂದು ಮನೆಯ ವಾಸ್ತುವಿನ ಆಯ ಯಾವುದಿರಬೇಕು ಮತ್ತು ಯಾವ ಆಯ ಎಷ್ಟು ಶುಭಪ್ರದ ಇರುತ್ತದೆ ಎಂದು ತಮಗೆ ತೋರಿಸುತ್ತಿದ್ದೇವೆ. ಮನೆಯ ಆಯಗಳನ್ನು ವಿಮರ್ಶಿಸುವ ಮೊದಲು ಅವುಗಳಲ್ಲಿಯ ವಿಧಗಳನ್ನು ತಿಳಿಯೋಣ. ಭಾರತೀಯ ವಾಸ್ತುಶಾಸ್ತ್ರದ ಪ್ರಕಾರ ಒಟ್ಟು ಎಂಟು ಬಗೆಯ ಆಯಗಳನ್ನು ನೋಡಬಹುದಾಗಿದೆ. ಅವು ಧ್ವಜಾಯ, ಧೂಮ್ರಾಯ, ಸಿಂಹಾಯ, ಶ್ವಾನಾಯ, ವೃಷಭಾಯ, ಖರಾಯ, ಗಜಾಯ, ಕಾಕಾಯ ಎಂಬ ಎಂಟು ಬಗೆಯ ಆಯಗಳಿವೆ. ಪ್ರತಿಯೊಂದು ಬಗೆಯ ಆಯದ ಪ್ರಭಾವವೇನು, ವಾಸಕ್ಕೆ ಯಾವುದು ಯೋಗ್ಯವಾಗಿದೆ, ಯಾವುದು ವಾಸ ಮಾಡುವವರಿಗೆ ಕೇಡು ಮಾಡುವುದು ಎಂದು ತಿಳಿಯುವ ಮೊದಲು ಆಯವನ್ನ ಹೇಗೆ ಕಂಡುಹಿಡಿಯಬೇಕು, ಆಯವೆಂದರೆ ಏನು ಎಂದು ಮೊದಲು ತಿಳಿಯೋಣ. ಆಯ ಲೆಕ್ಕ ಮಾಡುವಾಗ ಮನೆಯ ಒಳಭಾಗದ ಒಟ್ಟು ಉದ್ದ ಮತ್ತು ಒಟ್ಟು ಅಗಲ ಎರಡನ್ನೂ ಭಾಗಿಸಬೇಕು. ಅಳತೆಯ ಮಾಪನವು ಯಜಮಾನನ ಕೈಯಿಂದ ಮೊಳ ಹಾಕಿ ಅಥವಾ ಬ್ರಿಟಿಷ್ ಪದ್ಧತಿಯ ಫೂಟ್ ಲೆಕ್ಕದಲ್ಲಾದರೂ ಇರಬಹುದು. ಹೀಗೆ ಉದ್ದ ಮತ್ತು ಅಗಲದ ಅಳತೆಯನ್ನ ಗುಣಿಸಬೇಕು. ಗುಣಿಸಿ ಬಂದ ಮೊತ್ತವನ್ನ ಎಂಟರಿಂದ ಭಾಗಿಸಬೇಕು. ಹೀಗೆ ಭಾಗಿಸಿದಾಗ ಉಳಿಯುವ ಶೇಷವೇ ಆಯವನ್ನು ನಿರ್ಧರಿಸುತ್ತದೆ. ಉದಾಹರಣೆಗಾಗಿ ಇಲ್ಲಿದೆ ನೋಡಿ. ಈ ರೀತಿ ಲೆಕ್ಕಾಚಾರ ಮಾಡಿದಾಗ ಉಳಿಯುವ ಶೇಷವು ಒಂದು ಆಗಿದ್ದರೆ ಅದು ಧ್ವಜಾಯ ಎಂದು ಪರಿಗಣಿಸಬೇಕು ಹಾಗೂ ಇದು ವಾಸಕ್ಕೆ ಯೋಗ್ಯ ಆಯವಾಗಿದೆ. ಶೇಷ ಎರಡು ಉಳಿದರೆ ಅದು ಧೂಮ್ರಾಯ, ಇದು ಯಜಮಾನನಿಗೆ ಕೇಡು ಉಂಟು ಮಾಡುತ್ತದೆ ಎಂದು ಹೇಳಲಾಗಿದೆ. ಶೇಷ ಮೂರು ಉಳಿದರೆ ಅದು ಸಿಂಹಾಯ, ಮನೆಯಲ್ಲಿ ವಾಸಿಸುವವರು ಜಯಶಾಲಿಗಳಾಗುವರು. ಶೇಷ ನಾಲ್ಕು ಉಳಿದರೆ ಶ್ವಾನಾಯ, ಅಂತಹ ಮನೆಯಲ್ಲಿ ವಾಸ ಮಾಡುವವರಿಗೆ ನಿರಂತರ ರೋಗಬಾಧೆ ಕಾಡುವುದೆಂದು ಹೇಳಲಾಗಿದೆ. ಶೇಷ ಐದು ಉಳಿದರೆ ವೃಷಭಾಯ. ವೃಷಭಾಯದಲ್ಲಿ ವಾಸಿಸುವವರು ಅಧಿಕಾರ ಪದವಿಯನ್ನ ಅನುಭವಿಸುವರೆಂದು ಹೇಳಲಾಗಿದೆ. ಶೇಷ ಆರು ಉಳಿದರೆ ಖರಾಯ. ಇದು ವಾಸಯೋಗ್ಯವಲ್ಲ, ವಾಸಿಗಳು ಸದಾ ದುಃಖಿಗಳಾಗಿರುತ್ತಾರೆ ಎಂದು ಹೇಳಲಾಗಿದೆ. ಇನ್ನು ಶೇಷ ಏಳು ಉಳಿದರೆ ಗಜಾಯ. ವಾಸಯೋಗ್ಯ ಆಯವಾಗಿದ್ದು ಇಲ್ಲಿ ಸುಖವಾಗಿ ಬಾಳುವರು ಎಂದು ಹೇಳಲಾಗಿದೆ. ಶೇಷ ಎಂಟು ಉಳಿದರೆ ಅದು ಕಾಕಾಯ, ವಾಸಯೋಗ್ಯವಲ್ಲ, ಸದಾ ವ್ಯಾಜ್ಯ ನಷ್ಟ ಅನುಭವಿಸುವರೆಂದು ಹೇಳಲಾಗಿದೆ. ಬಂಧುಗಳೇ, ಜೀವನದ ಸಂಪೂರ್ಣ ಶ್ರಮದ ಕನಸಿನ ಫಲವಾಗಿರುವ ಮನೆ ಕಟ್ಟುವ ಮೊದಲು ಈ ರೀತಿಯಾಗಿ ತರ್ಕಿಸಿ ನಿಮಗೆ ಸೂಕ್ತವೆನಿಸುವ ಮತ್ತು ನಿವೇಶನಕ್ಕೆ ಹೊಂದುವ ರೀತಿಯಲ್ಲಿ ಆಯ್ಕೆ ಮಾಡಿಕೊಂಡು ಸುಖವಾಗಿ ಬಾಳಬಹುದಾಗಿದೆ. ಭಾರತೀಯ ಪರಂಪರೆ ಮತ್ತು ಸಂಪ್ರದಾಯ ವಾಸ್ತುಪುರುಷ ಮತ್ತು ಆಯಗಳ ಕುರಿತು ಇನ್ನೂ ಅನೇಕ ಮಾಹಿತಿ ತಿಳಿಸಿದ್ದು ಮುಂದಿನ ದಿನಗಳಲ್ಲಿ ಚರ್ಚಿಸೋಣವೆಂದು ಹೇಳುತ್ತಾ ನಿಮಗೆ ಈ ಮಾಹಿತಿ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹುದೇ ಮಾಹಿತಿಗಾಗಿ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಕೋರುತ್ತೇವೆ. ನಮಸ್ಕಾರಗಳು.